ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಹಾಗಲಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹಾಗಲಕಾಯಿ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಲಕಾಯಿ ಉಪಯೋಗಿಸೋದ್ರಿಂದ ನಮ್ಮ ದೇಹ ಆರೋಗ್ಯವಾಗಿರುತ್ತದೆ. ಇಲ್ಲಿ ನಾನು ಅರ್ಧ ಕೆಜಿ ಆಗೋಷ್ಟು ಹಾಗಲಕಾಯಿ ತೊಗೊಂಡಿದ್ದೀನಿ. ಇದನ್ನು ಸ್ವಚ್ಛಗೆ ತೊಳೆದು ತಗೋಬೇಕು. ಹಾಗಲಕಾಯಿ ಶುಗರ್ ಇರೋರು ಇದನ್ನು ತಿಂದರೆ ತುಂಬ ಒಳ್ಳೆಯದು. ದೇಹದಲ್ಲಿರುವ ಸಕ್ಕರೆ ಮಟ್ಟವನ್ನು ಇದು ಕಡಿಮೆ ಮಾಡುತ್ತದೆ. ಈ ಥರ ನಾವು ಹಾಗಲಕಾಯಿನ ಪೀಸ್ ಪೀಸಾಗಿ ಕಟ್ ಮಾಡಬೇಕು, ಉದ್ದುದ್ದಕ್ಕೆ ಹೆಚ್ಚಬೇಕು. ಹಾಗಲಕಾಯಿಯಲ್ಲಿ vitamin A, B1, B2, B3, B9, C, E, ಕಬ್ಬಿಣ ಅಂಶ, ಮೆಗ್ನೀಷಿಯಮ್ಮು, ಪೊಟ್ಯಾಷಿಯಮ್ಮು ಈ ಥರ ಹೇರಳವಾದ ಖನಿಜ ಜೀವಸತ್ವಗಳು ಈ ಹಾಗಲಕಾಯಿಯಲ್ಲಿ ಇವೆ. ಹಾಗಲಕಾಯಿಯಲ್ಲಿರುವ ಆ್ಯಂಟಿ ಆಕ್ಸಿಡೆಂಟ್ಗಳು ಚರ್ಮವನ್ನು ಆರೋಗ್ಯವಾಗಿರುವಂತೆ ನೋಡ್ಕೊಳ್ತವು. ನಮ್ಮ ಮುಖ ಕಾಂತಿಯುತವಾಗಲು ಸಹ ಈ ಹಾಗಲಕಾಯಿ ಉಪಯುಕ್ತವಾಗಿದೆ. ತಗೊಂಡಿರೋ ಹಾಗಲಕಾಯಿಯನ್ನೆಲ್ಲ ಈ ಥರ ಉದ್ದುದ್ದಾಗಿ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಹಾಗಲಕಾಯಿಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಗುಣ ಸಹಿತ ಇದೆ. ಹೆಚ್ಚಿರೋ ಎಲ್ಲ ಹಾಗಲಕಾಯಿಯನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ಎಲ್ಲ ಹೆಚ್ಚಿರೋನೆಲ್ಲವನ್ನು ಒಂದು ಅಗಲನ ಪಾತ್ರೆಗೆ ಹಾಕ್ಕೋಬೇಕು. ನಂತರ ಅದನ್ನು ನಾವು 12 ಗಂಟೆಗಳ ಕಾಲ ಕಲ್ಲುಪ್ಪು ಹಾಕಿ ನೆನೆಯಲು ಬಿಡಬೇಕು. ಉಪ್ಪನ್ನು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕಂತಂದರೆ ಹಾಗಲಕಾಯಿ ಕಹಿ ಇರೋದ್ರಿಂದ ಉಪ್ಪನ್ನು ಜಾಸ್ತಿ ಹಾಕೋದ್ರಿಂದ ನೀರು ಬಿಟ್ಟು ಕಹಿನೂ ಹೊರಟೋಗುತ್ತೆ. ಈ ಥರ ಉಪ್ಪನ್ನು ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಇದನ್ನ 12 ಗಂಟೆ ಕಾಲ ತೆಗೆದಿಟ್ಬಿಡಬೇಕು. ಈಗ ನೋಡಿ, ನಾನು ಇದನ್ನು 12 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಇದು ಯಾವ ಥರ ನೀರು ಬಿಟ್ಟಿದೆ ನೋಡಿ, ಉಪ್ಪು ಇಲ್ಲಿ ಕಾಣಿಸ್ತಿದೆ ನೋಡಿ. ಇನ್ನೂ ಜಾಸ್ತಿನೇ ಬಿಟ್ಟಿತ್ತು, ನಾನು ಬಸ್ತಿದ್ದೀನಿ ನೋಡಿ. ಈಗ ಇದನ್ನೆಲ್ಲ ಬಸ್ದು ಇದಕ್ಕೆ ಉಪ್ಪಿನಕಾಯಿಗೆ ಬೇಕಾಗುವ ಪದಾರ್ಥಗಳನ್ನೆಲ್ಲ ಹಾಕೋಣ. ಇದು ಸಾಸಿವೆ ಮತ್ತು ಅಗಸೆಯನ್ನು ಮಿಕ್ಸಿ ಮಾಡಿ ಹಾಕಿರೋದು. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಬಸ್ದು ಬಿಟ್ಟಿರ್ತವೆಲ್ಲ, ಅದಕ್ಕೆ ಮತ್ತೆ ಉಪ್ಪನ್ನು ಆ್ಯಡ್ ಮಾಡಬೇಕು. ಅಚ್ಚ ಖಾರದ ಪುಡಿ, ಖಾರ ಎಷ್ಟು ಬೇಕೋ ನೋಡಿಕೊಂಡು ಹಾಕೋಬೇಕು. ಮತ್ತು ಅರ್ಶಿನ ಪುಡಿ ಹಾಕೋಬೇಕು. ಅರ್ಶಿನ, ಬೆಲ್ಲ ಮತ್ತು ಹಸಿ ಎಣ್ಣೆ, ಕಾಯಿಸಬಾರ್ದು ಎಣ್ಣೆನ, ಹಸಿ ಎಣ್ಣೆನ ಹಾಕಬೇಕು. ಮತ್ತು ಜಜ್ಜಿಟ್ಟಿರೋ ಬೆಳ್ಳುಳ್ಳಿಯನ್ನು ಹಾಕಿ ಕಲಸಬೇಕು. ಇದನ್ನ ಚೆನ್ನಾಗಿ ಕಲಸಬೇಕು. ಯಾವುದೇ ಕಾರಣಕ್ಕೂ ಇದಕ್ಕೆ ನಾವು ನೀರನ್ನ ಮಿಕ್ಸ್ ಮಾಡಬಾರ್ದು. ಎಣ್ಣೆ ಮತ್ತು ಉಪ್ಪುನೇ ನೀರು ಬಿಡುತ್ತೆ.
ನೀರನ್ನು ನಾವು ಹಾಕಿದರೆ ಉಪ್ಪಿನಕಾಯಿ ಕೆಟ್ಟುಬಿಡುತ್ತೆ, ತಡೆಯೋದೇ ಇಲ್ಲ. ಇದು ನಾವು ಒಂದು ತಿಂಗಳು ಮಟನೂ ಶೇಖರಣೆ ಮಾಡಿ ಇಟ್ಕೋಬೋದು. ಈ ಥರ ಒಂದು ನಾವು ಗಾಜಿನ ಡಬ್ಬ ತಗೊಂಡು ಅದರಲ್ಲಿ ನಾವು ಹಾಕಿಟ್ರೆ ಒಂದು ತಿಂಗಳು 2 ತಿಂಗಳ ಮಟನೂ ಅದು ಕೆಡೋದಿಲ್ಲ. ಆದರೆ ನೀರು ಮಾತ್ರ ಹಾಕಬಾರ್ದು ಉಪ್ಪಿನಕಾಯಿಗೆ. ನೋಡಿ, ಈ ಥರದ್ದು ಒಂದು ಭರಣಿ ತೊಗೊಂಡು ಅದಕ್ಕೆ ನಾವು ಶೇಖರಣೆ ಮಾಡಿ ಇಟ್ಕೋಬೇಕು. ಈಗ ಹಾಗಲಕಾಯಿ ಉಪ್ಪಿನಕಾಯಿ ರೆಡಿ ಆಗಿದೆ ನೋಡಿ. ಈ ಥರ ತುಂಬ ಟೇಸ್ಟಾಗಿರುತ್ತೆ ಮತ್ತು ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಧನ್ಯವಾದಗಳು ಎಲ್ರಿಗೂ.